ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ Shilpa aduge ಚಾನಲ್ಗೆ ಸ್ವಾಗತ ರೀ. ಇವತ್ತು ಮಾಡೋನು ಬರ್ರಿ shev bhaji. ಅದಕ್ಕೆ ಏನೇನು ಬೇಕಂತ ಹೇಳಿ ನೋಡೋನು ಬರ್ರಿ. ಮತ್ತು ಈ ಥರ shev bhaji ನೀವು ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿರಿ, ಮಸ್ತ್ ಆಗ್ತೈತಿ, ಟೇಸ್ಟ್ ಮಾತ್ರ ಮಸ್ತ್ ಆಗ್ತೈತಿ ರೀ. ಮತ್ತು ಚಪಾತಿ ಜೋಡಿ ತಿನ್ನಾಕೂ ಮಸ್ತ್ ಟೇಸ್ಟ್ ಬರ್ತೈತಿ ರೀ ಇದು. ಇದಕ್ಕೆ ಈಗ ಒಂದು ಎರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡ್ರೆ ಸಣ್ಣಂಗೆ, ಈ ಥರ ಸಣ್ಣಂಗೆ ಕಟ್ ಮಾಡ್ಕೋರಿ ಎಲ್ಲನೂ ಉಳ್ಳಾಗಡ್ಡಿ. ಮತ್ತು ಇದನ್ನು ಜಲ್ದಿ ಕ್ವಿಕ್ ಮತ್ತು ಜಲ್ದಿ ಮಾಡ್ಬೋದು ರೀ ಇದನ್ನ ರೆಸಿಪಿ. ಆಮೇಲೆ ಎರಡು ಟೊಮೆಟೊ ಕಟ್ ಮಾಡ್ಕೊಂಡ್ರಿ ಈಗ ಸಣ್ಣಂಗೆ, ಅವತ್ತು ಸಣ್ಣಂಗೆ ಕಟ್ ಮಾಡ್ಕೋರಿ ಎರಡು ಟೊಮೆಟೊನು. ಈ ಥರ ಸಣ್ಣಂಗೆ ಕಟ್ ಮಾಡ್ಕೋರಿ ಎರಡು ಟೊಮೆಟೊ. ಇದನ್ನ ಮತ್ತು ನೀವು ಸ್ಪೀಡಾಗಿ ಮಾಡ್ಬೋದು ರೀ, ಅಡ್ಗೆ ಜಲ್ದಿ ಆಗ್ತೈತೆ ರೀ. ಇದಕ್ಕೆ ಏನೇನು ಬೇಕಂತ ಹೇಳಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೇವ್ರಿ. ಈಗ ಒಂದೊಂದಾಗಿ ನಿಮ್ಗೆ ಹೇಳ್ತೇನೆ ಬರ್ರಿ ಏನೇನು ಹಾಕೋದಂತ ಹೇಳಿ. ಒಂದು ಕಡಾಯಿ ಒಳಗೆ ಒಂದು 2 ಸ್ಪೂನ ತುಪ್ಪ ಹಾಕ್ಕೊಂಡ್ರಿ. ಈಗ ತುಪ್ಪ ಹಾಕ್ಕೊಂಡ ಒಂದು ಸ್ವಲ್ಪ ಕಾಯಕ ಬಿಡೋಣ್ರಿ. ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡ್ರಿ ಈಗ. ಆಮೇಲೆ ಸಾಸಿವೆ ಒಂದು ಸ್ವಲ್ಪ ಹಾಕೋರಿ. ಜೀರಿಗೆ ಸಾಸಿವೆ ಹಾಕ್ಕೊಂಡ ಈಗ ನೆಕ್ಸ್ಟ್ ಅವಾಗ ಬೆಳ್ಳುಳ್ಳಿ ಮತ್ತು ಅಲ್ಲ ಪೇಸ್ಟ್ ಹಾಕೋರಿ. ಅವಾಗ ನಾವು ಏನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರಿ ಅವನ್ನ ಕಲ್ಲಾಗ ಕುಟ್ಟಿ ಬೆಳ್ಳುಳ್ಳಿ ಎಲ್ಲ ಪೇಸ್ಟ ರೆಡಿ ಮಾಡಿ ಇಟ್ಕೊಂಡಿದ್ದು ರೀ. ಅದನ್ನು ಈಗ ಫ್ರೈ ಮಾಡ್ಕೊಂಡ್ರಿ ಎಲ್ಲನೂ. ನೆಕ್ಸ್ಟ್ ಈಗ ಅವಾಗ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಉಳ್ಳಾಗಡ್ಡಿನೂ ಹಾಕ್ಕೊಂಡ್ರಿ. ಉಳ್ಳಾಗಡ್ಡಿ ಮತ್ತು ಕರಿಬೇವು ಹಾಕ್ಕೊಂಡ ಅವತ್ತನ್ನು ಫ್ರೈ ಮಾಡ್ಕೊಂಡ್ರಿ. ಈ ಥರ ಅವತ್ತನ್ನು ಫ್ರೈ ಮಾಡ್ಕೊಂಡ್ರಿ. ಒಂದು ಸ್ವಲ್ಪ ಕೆಂಪಾಗುತ್ತನ ಫ್ರೈ ಮಾಡ್ಕೊಂಡ್ರಿ ಉಳ್ಳಾಗಡ್ಡಿ. ಆಮೇಲೆ ನೆಕ್ಸ್ಟ್ ಈಗ ಟೊಮೆಟೊ ಹಾಕ್ಕೊಂಡ್ರಿ. ಕಟ್ ಮಾಡಿ ಇಟ್ಟಿದ್ದು ಟೊಮೆಟೊನು ಹಾಕೊಂಡ್ರಿ. ಈಗ ಹಾಕೊಂಡು ಅವತ್ತನ್ನು ಫ್ರೈ ಮಾಡ್ಕೊಂಡ್ರಿ. ಕೆಳಗೆ ಮ್ಯಾಗ ಎಲ್ಲ ಕಡೆ ಚೆಂದಂಗೆ ಫ್ರೈ ಮಾಡ್ಕೊರಿ. ಈ ಥರ ಎಲ್ಲನೂ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ ಮತ್ತೊಂದು ಸರ್ತಿ ಎಲ್ಲನೂ ಫ್ರೈ ಮಾಡ್ಕೊರಿ. ಇದು ಮಾಡೋದ ಸಿಂಪಲ್ಲ ಮತ್ತು ಈಜಿ ಐತ್ರಿ ಇದು ಮಾಡೋಕೆ, ಮತ್ತು ಟೇಸ್ಟ್ ಮಾತ್ರ ಸೂಪರ್ ಆಗ್ತೈತ್ರಿ. ಆಮೇಲೆ ನೆಕ್ಸ್ಟ್ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡ್ರಿ ಈಗ. ಆಮೇಲೆ ಕಿಚನ್ ಕಿಂಗ್ ಮಸಾಲ ಹಾಕ್ಕೊಂಡ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡ ನೆಕ್ಸ್ಟ್ ಖಾರ ಒಂದು ಸ್ವಲ್ಪ ಹಾಕ್ಕೊಂಡ್ರಿ. ಖಾರ ಹಾಕ್ಕೊಂಡ ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ರಿ. ಈ ಥರ ಎಲ್ಲನೂ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡ ಇದಕ್ಕೆ ಮೊಸರು ಹಾಕ್ಬೇಕ್ರಿ. ಎಷ್ಟು ಹಾಕ್ಬೇಕಂದ್ರೆ ಒಂದು 2-3 ಸ್ಪೂನ ಮೊಸರು ಹಾಕೋದ್ರಿ. ಮೊಸರು ಹಾಕಿ ಎಲ್ಲನೂ ಮತ್ತು ಫ್ರೈ ಮಾಡ್ಕೊಂಡ್ರಿ. ಈ ಥರ ಎಲ್ಲನೂ ಫ್ರೈ ಮಾಡ್ಕೊಂಡ್ರಿ. ಎಲ್ಲನೂ ಫ್ರೈ ಮಾಡ್ಕೊಂಡ ನೆಕ್ಸ್ಟ್ ಈಗ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡ್ರಿ ಈಗ ಅದ್ರೊಳಗೆ ನೀರು ಆ್ಯಡ್ ಮಾಡ್ಕೊಂಡು ಒಂದು ಸ್ವಲ್ಪ ಕುದಿಯಾಕೆ ಬಿಡೋಣ್ರಿ. ಒಂದು ಸ್ವಲ್ಪ ಕುದಿಯಾಕೆ ಬಿಟ್ರಿ ಈಗ ನೆಕ್ಸ್ಟ್ ಕುದಿ ಬಂದ್ಮ್ಯಾಗ ಅದಕ್ಕೆ ಸೇವ್ ಒಂದು ಬಟ್ಲ ಸೇವ್ ಹಾಕೊಂಡ್ರಿ. ಅದಕ್ಕೆ ನೀವು ಕ್ವಾಂಟಿಟಿ ನೋಡಿ ಮಾಡ್ಕೋಬೇಕ್ರಿ, ಎಷ್ಟು ಬೇಕಲ್ಲ ಅಷ್ಟು ತೊಗೊಂಡ ರೆಡಿ ಮಾಡಿ ಇಟ್ಕೊಂಡು ಮಾಡ್ಕೋಬೇಕ್ರಿ ಎಲ್ಲನೂ. ಒಂದು ಸ್ವಲ್ಪ ಅದಕ್ಕೆ ಕೊತ್ತಂಬರಿ ಆ್ಯಡ್ ಮಾಡ್ಕೊಂಡು ಮತ್ತು ಎಲ್ಲನೂ ಮಿಕ್ಸ್ ಮಾಡೋಣ್ರಿ. ಎಷ್ಟು ಜಲ್ದಿ ರೆಡಿ ಆಯ್ತು ನೋಡ್ರಿ shev bhaji. ನೀವು ಟ್ರೈ ಮಾಡಿರಿ, ಮಸ್ತ್ ಆಗ್ತೈತಿ ತಿನ್ನಾಕ. ಇನ್ನೂ ನಮ್ಮ ಚಾನಲ್ಲ ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ರಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ಥರದ ವೀಡಿಯೋಗಳ ಮತ್ತು ನಿಮ್ಗೆ ನೋಡೋಕೆ ಸಿಗ್ತಾವು. ಹಿಂಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಕೋತೀರಿ.